ಮೊದಲನೇದಾಗಿ ಇಲ್ಲೊಂದು ಕಡ್ಡಿಯನ್ನು ಕುತ್ತಬೇಕು.
ನಂಗೊಂದು ಇರುತ್ತೆ ಕೆಂಪು ಕಲರ್.
ಆಯ್ತಾ? ಎಲೆ ಅಡಿಕೆ ತಿಂದರೆ ಹಲ್ಲು ಗಟ್ಟಿ ಆಗ್ತೈತಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಂತ ಸಮಾಚಾರ, ಹೇಗಿದ್ದೀರಾ ಎಲ್ಲರೂ? ಹಾಗೆ ಇವತ್ತು ಬೆಳಿಗ್ಗೆ ಎದ್ದು ತಿಂಡಿ ಎಲ್ಲ ತಿಂದು ಒಂದು ವ್ಲಾಗ್ ಮಾಡುವ ಅಂತ. ಲಾಸ್ಟ್ ಟೈಮ್ ಅತ್ತೆ ಅಡಿಗೆ ಎಲ್ಲ ಮಾಡಿದ್ರಲ್ಲ, ನೀಲಿ ಕಲ್ಲು ಸುಕ್ಕ, ಅದೆಲ್ಲ ವೀಡಿಯೋ ನೋಡಿದ್ದೇನೆ ಅಂತ ಅಂದ್ಕೊಳ್ ಅಂದ್ಕೊಳ್ತಾ ಇದ್ದೇನೆ ನಾನು. ನೋಡದಿದ್ರೆ ಈಗಲೇ ಹೋಗಿ ನೋಡಿ ಆಯಿತಾ ಎಲ್ಲರೂ ಸಹ. ಹಾಗೆ ಅದೆಲ್ಲ ಮಾಡಿ ಆದಮೇಲೆ ಇನ್ನು ನೆಕ್ಸ್ಟ್ ವ್ಲಾಗ್ ಎಂತ ಮಾಡುವ ಅಂತ ಹೇಳುವಾಗ ನನಗೊಂದು ರಪ್ಪ ನೆನಪಾಯಿತು. ನಮ್ಮ ಅತ್ತೆ ಮನೆ ಸುತ್ತಮುತ್ತ ಎಲ್ಲ ಹೇಗುಂಟು ತೋರಿಸುವ ನಿಮಗೆ, ಎಲ್ಲೆಲ್ಲಿ ಹೋದ್ವಿ. ಇದು ಆ್ಯಕ್ಚುಲಿ ಸಂಡೇ ವ್ಲಾಗ್ ಆಗಿರ್ತದೆ. ನಾವು ಆ ದಿನ ಎಲ್ಲೆಲ್ಲಿ ಹೋಗಿ ನೋಡಿ. ಇವನಿಗೆ ನಮ್ಮದು ವೀಡಿಯೋಸ್ ವ್ಲಾಗ್ ಮಾಡೋದಂದರೆ ತುಂಬ ಇಂಟ್ರೆಸ್ಟ್ ಆಯಿತು ಇವನಿಗೆ. ಇದು ನಮ್ಮದು ಕ್ಯೂಟ್ ಬಾಯ್ ಆದಿಪುಟ್ಟ. ಹಾಗೆ ಇದು ನನ್ನ ಹಸ್ಬೆಂಡ್ ದೊಡ್ಡಮ್ಮನ ಮನೆ. ಇಲ್ಲಿ ಇಲ್ಲೊಂದು ದೊಡ್ಡ ಮಾವಿನ ಮರ ಉಂಟಾಯ್ತಾ. ಇಲ್ಲಿ ಎಂಥ ಟೇಸ್ಟ್ ಗೊತ್ತುಂಟಾ ಮಾವಿನ ಹಣ್ಣೆಲ್ಲ. ಆದರೆ ಕಾಯಿ ಸ್ವಲ್ಪ ಹುಳಿ ಇರ್ತದಂತೆ, ಮತ್ತು ಹಣ್ಣು ಉಂಟಲ್ಲ ಅದು ಭಯಂಕರ ಟೇಸ್ಟ್ ಆಯಿತಾ. ಸ್ವೀಟ್ ಅಂದರೆ ನಾನೊಂದು ಮೂವತ್ತು ಮೂವತ್ತೈದು ಹಣ್ಣು ತಗೊಂಡು ಹೋಗಿದ್ದೇನೆ. ನಮಗೆ ಇದು ಬ್ಯಾಂಗ್ಳೂರಲ್ಲೆಲ್ಲ ಇದೆಲ್ಲ ಅಪರೂಪ ಅಲ್ಲ. ಹಾಗೆ ಇಲ್ಲಿ ಬಂದಾಗ ಇದೆಲ್ಲ ಒಂದು ನೋಡಲಿಕ್ಕೆ ಖುಷಿ ಆಗೋದು. ಮತ್ತು ಇಲ್ಲಿ ತುಂಬ ಪೀಸ್ಫುಲ್ ಆಯಿತಾ. ಈ ವೆಹಿಕಲ್ ಸೌಂಡ್ ಅದೆಲ್ಲ ಬರುವುದೇ ಇಲ್ಲ ಇಲ್ಲಿ, ಖುಷಿ ಆಗೋದು ಒಂಥರ. ಅಂದರೆ ಈಗ ಸಮ್ಮರ್ ಸೀಸನಲ್ಲಿ ಹ್ಯುಮಿಡಿಟಿ ಜಾಸ್ತಿ, ಹಾಗೆ ಸ್ವಲ್ಪ ಸೆಕೆ ಜಾಸ್ತಿ ಈ ಸೈಡೆಲ್ಲ. ಮತ್ತು ಮಳೆಗಾಲದಲ್ಲೆಲ್ಲ ಉಂಟಲ್ಲ ಒಳ್ಳೆ ಕೂಲ್ ಆಗೋದು ಇಲ್ಲಿ. ಅಪರೂಪಕ್ಕೆ ಬರುವಾಗ ಒಂದು ಖುಷಿ ಆಗ್ತದೆ ಇಲ್ಲಿ. ಇದು ನಂದು ಹಸ್ಬೆಂಡ್ ಇದೆ ದೊಡ್ಡಮ್ಮ ಅವರ ಮನೆಯಲ್ಲಿ. ಇದು ರೀಸೆಂಟಾಗಿ ಇವರು ಬಾವಿ ತೆಗೆದದ್ದು. ಹಾಗೆ ನೀರು ಸಿಕ್ಕಿದೆ, ಅದೊಂದು ಖುಷಿ. ಹಾಗೆ ನೋಡಿ, ಇದು ದೊಡ್ಡಮ್ಮನ ಮನೆದು ಒಂದು ವ್ಯೂ. ನೋಡಿ, ಇವನು ಮಾವಿನಕಾಯಿ ತೆಗಿಲಿಕ್ಕೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಸ್ವಲ್ಪ.
ಅದು ಕೆಳಗೆ ಕೆಳಗೆ ಬಿದ್ರೆ ಹಾಳಾಗ್ತದೆ, ಕೆಳಗೆ ಬಿದ್ರೆ ಒಡ್ದವ ಅದು. ಮಾಲೆಲ್ಲ ಕೊಯ್ಯು. ಮಾಲ್ ಕೊಯ್ಯುವ ಅಲ್ಲಿ ಮಾಲು ಕಟ್ಟಿ ದೋಟಿ ಉಂಟು ಕುಮಾರಣ್ಣನ ಹತ್ರ ಕೇಳುವ.
ಹ್ಮ್.
ನಾಳೆ ಸಾಯಂಕಾಲ ತಂದು.
ಮತ್ತೆ ಉಂಟಲ್ಲ, ನಮ್ಮ ಸೈಡೆಲ್ಲ ಬಂದರೆ ಒಂದೊಂದು ಮನೇಲಿ ಸಹ ನಿಮಗೆ ಬಾವಿ ನೋಡಲಿಕ್ಕೆ ಸಿಗ್ತದೆ. ಈ ಬ್ಯಾಂಗ್ಳೂರು ಸೈಡೆಲ್ಲ ಬೋರ್ ವಾಟರ್ ಅಥವಾ ಕಾವೇರಿ ವಾಟರ್ ಬರೋದಲ್ಲ, ಅಲ್ಲೆಲ್ಲ ಬಾವಿ ಎಡ್ರೆಸ್ಸೇ ಇಲ್ಲ ಆಯಿತಾ, ಬಾವಿ ನೋಡಲಿಕ್ಕೆ ಸಿಕ್ಕುವುದಿಲ್ಲ. ನಮ್ಮ ಸೈಡ್ ಬಂದ ಕೂಡಲೇ ನಿಮಗೆ ಗೊತ್ತಾಗ್ತದೆ, ಒಂದು ರಾಶಿ ತೆಂಗಿನ ಮರ ಮತ್ತು ಎಲ್ಲ ಮನೇಲಿ ಸಹ ಒಂದೊಂದು ಬಾವಿ. ಬಾವಿ ನೀರು ಸಹ ಒಳ್ಳೆಯದಲ್ವ, ತುಂಬ ಪ್ಯೂರ್ ವಾಟರ್ ಅದು. ತಂಪು ಸಹ ಕುಡಿಲಿಕ್ಕೆ ಒಳ್ಳೆ ಸಿಹಿ ನೀರು, ಹೆಲ್ತಿಗೆ ಸಹ ತುಂಬ ಒಳ್ಳೆಯದದು. ಹಾಗೆ ಮತ್ತು ಇವರು ದೊಡ್ಡಮ್ಮನ ಮನೆಯಲ್ಲಿ ಬಾವಿ, ಒಂದು ಬಾವಿ ಇತ್ತು ಆಲ್ರೆಡಿ, ಅದು ನೀರು ಎಂಥದ್ದೋ ಪ್ರಾಬ್ಲಮ್ ಆಗಿ ಈಗ ಇನ್ನೊಂದು ಬಾವಿ ತೆಗೀತಾ ಇರೋದು. ಹಾಗೆ ಬಾವಿಯಲ್ಲಿ ಮಣ್ಣು ಅಗಿತಾ ಇರುವಾಗ ಒಂದು ನೀರು ಸಿಕ್ಕುವಾಗ ಒಂದು ಖುಷಿಯೇ ಬೇರೆ ಅಲ್ಲ ಅದು. ಹಾಗೆ ಮತ್ತು ಅಡಿಕೆ ಮರ ಸಹ ಹಾಗೆ ಒಂದು ರಾಶಿ ಇರ್ತದೆ ನಮ್ಮ ಸೈಡು.
ಹಾಗೆ ದೊಡ್ಡಮ್ಮನ ಮನೆಯಲ್ಲಿ ನನ್ನ ಹಸ್ಬೆಂಡಿದ ಅಜ್ಜಿ ಇದ್ದಾರೆ ಆಯಿತಾ. ತುಂಬ ಹಳೆ ಕಾಲದವರು, ತೊಂಬತ್ತೆರಡು ವರ್ಷ ಆಗಿದೆ ಅವರಿಗೆ. ಪ್ರತಿಯೊಂದು ಮನೇಲಿ ಅಜ್ಜಿ ಇರಬೇಕು, ಅವ್ರದ್ದು ಹಳೆ ಸ್ಟೋರಿ ಎಲ್ಲ ಕೇಳುವಾಗ ಒಂದು ಖುಷಿ ಆಗೋದು. ಬನ್ನಿ ಅಜ್ಜಿಯನ್ನು ಮಾತಾಡಿಸಿ ಬರುವ, ಎಂತ ಹೇಳ್ತಾರೆ ನೋಡುವ ಬನ್ನಿ. ಆಯ್ತಾ ಅಜ್ಜಿ ತಿಂಡಿ? ಎಂತ ತಿಂಡಿ?
ಹಂಚಿನಲ್ಲಿ ಹೋಗಿ
ಎಂತ ತಿಂಡಿ?
ಅದೇ ಡಬ್ಬ ಹಂಚಿನಲ್ಲಿ ಹೋಯ್ತದೆಲ್ಲ ಮಗ.
ಹಾಂ. ಹಾಗೆ ನಾವು ಬಂದಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ತಿಂಡಿಗೆ ಅಜ್ಜಿ Kotte ಕಡುಬು ಮಾಡುವ ಅಂತ Kotte ಹೊಲಿತಾ ಇದ್ರು. ಹಾಗೆ ಅದು ಹೇಗೆ ಮಾಡೋದು ಅತ್ತೆ ಸಹ ಮಾಡ್ತಾಯಿದ್ರು ಮನೇಲಿ, ಅದನ್ನು ಸಹ ನಾನು ತೋರಿಸ್ತೇನೆ ನಿಮಗೆ. ಹಾಗೆ ಇಲ್ಲಿ ಫಸ್ಟ್ ಅಜ್ಜಿ ಮಾಡ್ತಾ ಇದ್ದಾರೆ. ಹೇಗೂ ಬಂದಿದ್ದೇವಲ್ಲ ಇಲ್ಲಿಗೆ ದೊಡ್ಡಮ್ಮನ ಮನೆಗೆ, ಹಾಗೆ ತೋರಿಸುವ ಅಂತ.
ಎಲೆ ಇಡಬೇಕು, ನಾಲ್ಕು ಎಲೆ ಇಟ್ಟು ಮಧ್ಯದಲ್ಲಿ ಒಂದು ಇದು ಕಡ್ಡಿ ಸುರಿಬೇಕು. ಸುರಿದು ಈ ಕಡ್ಡಿ ಹಾಕಬೇಕು ನಡು ನಡುವಿನಲ್ಲಿ. ಪುನಃ ಸೈಡಿಗೆ ಪುನಃ ಮಡಚಬೇಕು. ಹೀಗೆ ಹೀಗೆ ಮಡಚಿ ಪುನಃ ಕಡ್ಡಿ ಹಾಕಬೇಕು. ಹೀಗೆ ಹೀಗೆ ಹಸಿ ಕಡ್ಡಿ ಪುನಃ ನಾಲ್ಕು ಭಾಗದಲ್ಲಿ ಕಡ್ಡಿ ಹಾಕಬೇಕು. ಹೀಗೆ ಎಲೆ ಮಡಚಿ Kotte ಹೊಲಿಯೋ ರೀತಿ ಹೀಗೆ. ಈ ನಾಲ್ಕು ಭಾಗ ಹೊಯ್ದು ಹೊಲಿದ್ರೆ ಒಂದು Kotte ಆಯಿತು. ಹೀಗೆ ಹೀಗೆ ಹೊಲಿಯೋದು Kotte ಹೊಲಿಯೋ ಕಲಿಯೋದು ಹೀಗೆ ಗೊತ್ತಾಯ್ತಾ? Kotte ಹಬ್ಬಕ್ಕೆ Kotte, ದೀಪಾವಳಿಗೆ, ಚೌತಿಗೆ, ಉಗಾದಿಗೆ, ವಿಶೇಷ ಹಬ್ಬಕ್ಕೆಲ್ಲ ಮಾಡ್ತಾರೆ. ಕೆಸಿಯ ಕಡಲೆ ಕೆಸಿಯ ಹೀಗೆಲ್ಲ ಹಾಕಿ ತಿನ್ಬೋದು. ಹೆಚ್ಚಿನ ಅಂಶ ಇಡ್ಲಿ ಚಟ್ನಿಗೆ ಅದು ಹಿಡ್ಸೋದು.
ಹ್ಞೂ. ಇದು ಮನೆಯಲ್ಲ ಅದ್ದ, ಮನೆಯಲ್ಲ ಅದ್ದ ಇದು ಹಲಸಿನ ಎಲೆ ಮನೆಯಲ್ಲಿ ಅದ್ದ ಇದು
ಹಾಂ ಎಂತ ಮಗ? ಹಾಂ
ಮನೆದ ಇದು ಎಲೆ ಮನೆದು ಮರದ.
ಮನೆ ಮರದೇಗ.
ಹಾಂ.
ಹಾಂ
ಸಣ್ಣದಿರುವಾಗೆಲ್ಲ Kotte ಹೇಗೆ ಮಾಡ್ತಿದ್ರಿ ನೀವು?
ಎಂತ ಮಗ?
ಸಣ್ಣದಿರುವಾಗೆಲ್ಲ Kotte?
ಸಣ್ಣದಿರುವಾಗ ನನ್ನ ಅಪ್ಪ ಅಮ್ಮ ಎಲ್ಲರಿಗೂ ಮಾಡ್ತಿದ್ದರು ಸಣ್ಣದಿರುವಾಗ.
ಹಾಂ ಹಾಂ
ಆಮೇಲೆ ನನ್ನ ಮದುವೆ ಆದ ನಂತರ ನಾನು ಮನೆ ಮದುವೆಯಾಗಿ ಬಂದ ಮನೆಯಲ್ಲಿ ಮಾಡ್ತೇನೆ.
ಹಾಂ. ಮತ್ತೆ ಹಳೆ ಕಾಲದ ತಿಂಡಿ ಎಲ್ಲ ಎಂತ?
ತಿಂಡಿ ಅತ್ರಾಸ, ಎರಿಯಪ್ಪ, ಮತ್ತು ಅದು ಹಳೆ ಕಾಲದವ್ರು ಮಾಡೋದು ಅದೇ.
ಹ್ಞೂ ಹ್ಞೂ
ಹಳೆ ಕಾಲದವ್ರಿಗೆ ಅದೇ ಇದ್ದಿದ್ದು ಅತ್ರಾಸ, ಬ ಎರಿಯಪ್ಪ ಈ ಥರದ್ದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಈಗಿನವರು ಅದು ಮಾಡೋದಿಲ್ಲ.
ಹ್ಞೂ.
ಕೇಳಿದ್ರಲ್ಲ ಅಜ್ಜಿ ಮಾತು, ಹಳೆ ಕಾಲದವರೆಲ್ಲ ಒಂದು ಕತೆ ಎಲ್ಲ ಹೇಳುವಾಗ ಖುಷಿ ಆಗುದು ಅದೆಲ್ಲ ಕೇಳಲಿಕ್ಕೆ. ಹಾಗೆ ನಾನು ಅಜ್ಜಿ ಹತ್ರ ಕೆಲವೆಲ್ಲ ಕ್ವಶನ್ಸ್ ಕೇಳುದು, ನೋಡುವ ಎಂತ ಹೇಳ್ತಾರೆ ಅಂತ. ಹಾಗೆ ಮತ್ತೆ ಅಜ್ಜಿ ಹತ್ರ ಎಲ್ಲ ಮಾತಾಡಿಸಿ ಮತ್ತೆ ಅತ್ತೆ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಅತ್ತೆ ಸಹ Kotte ಮಾಡ್ತಾಯಿದ್ರು, ಒಳ್ಳೆ ಟೈಮ್ ಅಂತ ಆಯಿತು ನನಗೆ. ನಿಮಗೆ ಅಜ್ಜಿ Kotte ಮಾಡಿದವರು ಎಕ್ಸ್ಪ್ಲೇನ್ ಮಾಡಿದ ಎಷ್ಟು ಅರ್ಥ ಆಗಿದೆ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಅತ್ತೆ ಈಗ ಕರೆಕ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ಆಯಿತಾ ಯಾವ ಥರ ಎಲ್ಲ ಮಾಡೋದು ಅಂತ. ಸೊ ಬನ್ನಿ ನೋಡಿ ನೋಡ್ಕೊಂಡು ಬರುವ ಯಾವ ಥರ ಎಕ್ಸಾಕ್ಟಾಗಿ Kotte ಹೊಲಿಯುವುದು ಅಂತ.
ಮೊದಲನೇದಾಗಿ ಇಲ್ಲೊಂದು ಕಡ್ಡಿಯನ್ನು ಕುತ್ತಬೇಕು. ಆ ನಂತರ ಫಸ್ಟ್ ಹೀಗೆ ಮಾಡಿಕೊಳ್ಬೇಕು ಎಲೆಯನ್ನು. ಮತ್ತು ಒಂದು ಮೂಲೆಯಿಂದ ಹೀಗೆ ಮಡಿಸಿ ಹೀಗೆ ಎರಡು ಎಲೆಯನ್ನು ಒಟ್ಟಿಗೆ ಮಡಿಸ್ಕೊಳ್ಬೇಕು. ಅದನ್ನು ಈ ರೀತಿ ಮಾಡಿ ಇಲ್ಲಿಗೊಂದು ಕಡ್ಡಿಯನ್ನು ಕುತ್ತಬೇಕು ಈ ಥರ. ನೆಕ್ಸ್ಟ್ ಇದರ ಸರಿ ಆಪೋಸಿಟ್ ಸೈಡಲ್ಲಿ ಹಾಗೇ ಮಡಿಸಿಟ್ಕೊಳ್ಬೇಕು. ಹೀಗೆ ಫೋಲ್ಡ್ ಮಾಡಬೇಕು, ಹೀಗೆ ಇಟ್ಕೊಳ್ಬೇಕು. ಇದನ್ನು ಈ ಥರ ಮಾಡ್ಕೊಳ್ಬೇಕು. ಈ ಥರ ಒಂದು ಕಡ್ಡಿ ಕುತ್ತಿ ಈ ಥರ ಮಾಡ್ಕೊಳ್ಬೇಕು. ಆನಂತರ ಮೂರನೇ ಮೂಲೆಯಲ್ಲಿ ಹೀಗೆ ಥರ ಮಡಿಸಿ ಫೋಲ್ಡ್ ಮಾಡಿ ನಾಲ್ಕು ಮೂಲೆಯನ್ನು ಕೂಡ ಇದೇ ಥರ ಫೋಲ್ಡ್ ಮಾಡಿ ಕಡ್ಡಿಯನ್ನು ಕುತ್ತಿಕೊಳ್ಬೇಕು.
ಬ್ಯಾಂಗ್ಳೂರಲ್ಲೆಲ್ಲ ಇದು ತುಂಬ ಅಪರೂಪ ನೋಡಲಿಕ್ಕೆ ಸಿಗುದು. ಇಡ್ಲಿಗೆ ಕಂಪೇರ್ ಮಾಡಿದರೆ ಇದು ಟೇಸ್ಟಿಯಾಗಿರ್ತದೆ. ಪ್ರತಿ ಸಲ ಇಡ್ಲಿ ತಿನ್ನೋದಕ್ಕಿಂತ ಫಾರ್ ಅ ಚೇಂಜ್ ಇರಲಿ ಅಂತ ಇದನ್ನು ಸಹ ಮಾಡ್ಬೋದು ಒಂದು ಸಲ. ಸೊ ಫೈನಲಿ Kotte ರೆಡಿ ಆಯಿತು. ಅಂದರೆ Kotte ಹೊಲ್ದದಿದು. ಇದನ್ನ ಇದರೊಳಗೆ ನಾವು ಇಡ್ಲಿ ಹಿಟ್ಟು ಹಾಕಿ ಬೇಯಿಸಿದರೆ ಆಯಿತು ಅಷ್ಟೇ. ಪ್ರೊಸೀಜರ್ ಎಲ್ಲ ಸೇಮ್, ಬಟ್ ಶೇಪ್ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ ಅಷ್ಟೇ. ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ, ಯಾಕಂದರೆ ನಿಮಗೆ ತಿನ್ನುವಾಗ ಈ ಹಲಸಿನ ಎಲೆದೊಂದು ಫ್ಲೇವರ್ ಬರ್ತದೆ. ಸೊ ಹಾಗೆ ನಮ್ಮ ಸೈಡಿಗೆ ಚೌತಿಗೆ, ಯುಗಾದಿಗೆಲ್ಲ, ಹಬ್ಬಕ್ಕೆಲ್ಲ ಇದು ಮ್ಯಾಂಡೇಟರಿ ಮಾಡಿಯೇ ಮಾಡ್ತಾರೆ ಎಲ್ಲರೂ ಸಹ. ನಮ್ಮ ಸೈಡೆಲ್ಲ ಇದು ಹೆಚ್ಚಾಗಿ ಮಾಡ್ತಾರೆ. ಇದನ್ನೇ ಮೂಡೆ ಅಂತ ಸಹ ಇನ್ನೊಂದು ಬರ್ತದೆ, ಮೂಡೆ ನೀವು ನೋಡಿರ್ಬೋದು, ಅದನ್ನು ಸಹ ಮಾಡ್ತಾರೆ ಹಬ್ಬಕ್ಕೆಲ್ಲ. ಸೊ ಹಾಗೆ ಇದಿಷ್ಟೆಲ್ಲ ಮುಗಿಸಿ ನಾವು ಸಂಜೆ ಹೊತ್ತಿಗೆ ಇಲ್ಲಿ ಒಂದು ಅಯ್ಯಪ್ಪನ ದೇವಸ್ಥಾನ ಉಂಟು, ಫೇಮಸ್ ಇದು, ಈ ಗ್ರಾಮ ದೇವರು ಅಂತ ಹೇಳ್ಬೋದು ಈ ಊರಿದು. ಹಾಗೆ ಇಲ್ಲಿಗೆ ಬಂದದ್ದು ನಾವು. ಇಲ್ಲಿಗೆ ಬಂದು ಮತ್ತೆ ಒಂದು ಅಂದರೆ ಹೀಗೆ ಮನೇಲಿ ಕೂತಾಗ ಬೋರ್ ಆಗ್ತಾ ಇತ್ತು, ಹಾಗೆ ಒಂದು ಬೀಚ್ ಸೈಡೆಲ್ಲ ತಿರುಗಾಡಿ ಬರುವ ಅಂತ. ಹಾಗೆ ಬೀಚಿಗೆ ಹೋಗುವಾಗ ನಮಗೆ ದೇವಸ್ಥಾನ ಸಹ ಸಿಕ್ತು. ದೇವಸ್ಥಾನಕ್ಕೆ ಹೋಗಿ ಕೈಯೆಲ್ಲ ಮುಗ್ದು, ಅಷ್ಟೊತ್ತಿಗೆ ಟ್ರೈನ್ ಸಹ ಹೋಯಿತು. ಹಾಗೆ ಕೈಯೆಲ್ಲ ಮುಗ್ದು ಮತ್ತೆ ಬೀಚಿಗೆ ಹೋಗುವ ಅಂತ.
ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರುವ. ಇದು ತುಂಬ ಹಳೆ ಟೆಂಪಲ್ ಮಾತ್ರ, ಒಂದು ಆರುನೂರು ಏಳ್ನೂರು ವರ್ಷದ ಇತಿಹಾಸ ಇರ್ಬೋದು ಅಂತ. ನೀವು ಈ ಕಾಸರಗೋಡು ಸೈಡೆಲ್ಲ ಬಂದರೆ ಉಂಟಲ್ಲ, ಇದು ಆ್ಯಕ್ಚುಲಿ ಕೇರಳಕ್ಕೆ ಬರ್ತದೆ. ಇಲ್ಲಿಗೆಲ್ಲ ಬಂದರೆ ನಿಮ್ಗೆ ಎಲ್ಲಿ ನೋಡಿದರೂ ಸಹ ದೇವಸ್ಥಾನಗಳೇ ಕಾಣಲಿಕ್ಕೆ ಸಿಗ್ತದೆ. ಮತ್ತು ನೀವು ನವರಾತ್ರಿ ಟೈಮಲ್ಲೆಲ್ಲ ಬಂದರೆ ಉಂಟಲ್ಲ, ಎಲ್ಲ ಕಡೆ ಸಹ ಪೂಜೆ ಭಜನೆ. ಈ ಕೇರಳ ಹೇಳ್ತಾರಲ್ಲ, ದೇವರ ಗಾಡ್ಸ್ ಓನ್ ಕಂಟ್ರಿ, ದೇವರ ಸ್ವಂತ ನಾಡು ಅಂತ ಹೇಳ್ತಾರಲ್ಲ ಹಾಗೆ. ಸೊ ಇಲ್ಲಿ ಆರಾಧನೆಗಳು, ದೈವಾರಾಧನೆ ಎಲ್ಲ ಜಾಸ್ತಿ ಆಗ್ತಾ ಇರ್ತದೆ. ನಮಗೆ ಟೆಂಪಲ್ ಒಳಗೆ ಹೋಗುವಾಗ ಇದು ಗಣೇಶಂದು ಮೂರ್ ಮೂರ್ತಿ ಇರುವಂಥ ಜಾಗ, ಈ ಅಶ್ವತ್ಥ ಮರಕ್ಕೆ ತಾಗಿ. ಹಾಗೆ ಇಲ್ಲಿ ಈ ಅಶ್ವತ್ಥ ಮರಕ್ಕೆ ರೌಂಡ್ ಹಾಕಿ ಮತ್ತೆ ನಮಗೆ ಅಯ್ಯಪ್ಪ ಟೆಂಪಲ್ಗೆ ದಾರಿ ಸಿಗ್ತದೆ ಹೋಗಲಿಕ್ಕೆ. ಹಾಗೆ ನೋಡಿ ತುಂಬ ದೊಡ್ಡದುಂಟು ಇದು ಮರ ಮಾತ್ರ. ಹಾಗೆ ಇಲ್ಲಿ ಬರುವಾಗ ಒಂದು ಖುಷಿಯಾಗೋದು ಪೀಸ್ಫುಲ್ಲಾಗಿ. ಹಾಗೆ ನೀವು ಮಂಗಳೂರು ಸೈಡಿಂದ, ಮಂಗಳೂರು ಬಾರ್ಡರ್ ಆಗ್ತದೆ ಕೇರಳದು, ಅಲ್ಲಿಂದ ನೀವು ತಲಪಾಡಿ ನೆಕ್ಸ್ಟ್ ಬಂದರೆ ಉಂಟಲ್ಲ, ಅದು ಕಂಪ್ಲೀಟಾಗಿ ಕಾಸರಗೋಡು, ಚಂದ್ರಗಿರಿ, ಹಾಗೆ ತುಂಬ ಪ್ಲೇಸಸ್ ಉಂಟು ನಮಗೆ. ನಾನೀಗ ತೋರಿಸ್ತಿರುವ ಈ ಟೆಂಪಲ್ ಇದೆ ಅಲ್ಲ, ಇದು ಚಂದ್ರಗಿರಿ ಅಂತ ಈ ಪ್ಲೇಸಿಗೆ ಹೆಸರು. ಹಾಗೆ ಮುಂದೆ ಹೋಗ್ತಾ ನಿಮಗೆ ಚರ್ಕಳ ಸಿಗ್ತದೆ, ಬೇಕ್ಲ ಆಗಿರ್ಬೋದು, ತ್ರಿಕ್ಕನಾಡ್ ಆಗಿರ್ಬೋದು. ತ್ರಿಕ್ಕನಾಡದು ಶಿವನ ದೇವಸ್ಥಾನ ಉಂಟಲ್ಲಿ. ನಾವು ಈ ಟೆಂಪಲ್ ಆದಮೇಲೆ ಒಂದು ಬೀಚಿಗೆ ಹೋಗ್ತೇವೆ ನೋಡಿ, ಅದು ತ್ರಿಕ್ಕನಾಡು ದೇವಸ್ಥಾನದ ಮುಂದೆ ಇರುವಂಥ ಬೀಚ್ ಅದು. ಇದಕ್ಕೆ ಕತೆ ಅಂತ ಹೇಳಿದರೆ ಈ ಚಂದ್ರಗಿರಿ ಶಾಸ್ತಾವ್ ಟೆಂಪಲ್ ಹಾಗೂ ತ್ರಿಕ್ಕನಾಡು ಈಶ್ವರನ ದೇವಸ್ಥಾನಕ್ಕೂ ಎರಡಕ್ಕೂ ಸಿಂಕ್ ಇದೆ, ಒಂದು ಕತೆ ಇದೆ. ಈ ಶಬರಿಮಲೆಯಿಂದ ಈಶ್ವರ ಮತ್ತು ಅಯ್ಯಪ್ಪ ಸ್ವಾಮಿ ಹೀಗೆ ಸಂಚಾರಕ್ಕೆ ಅಂತ ಬರ್ತಿರ್ಬೇಕಾದ್ರೆ ಈ ತ್ರಿಕ್ಕನಾಡು ಸಮುದ್ರದ ತೀರ ಉಂಟಲ್ಲ, ಅಲ್ಲಿ ಶಿವನಿಗೆ ಆ ಸ್ಥಳ ನೋಡಿ ತುಂಬ ಇಷ್ಟ ಆಗ್ತದಂತೆ. ಹಾಗೆ ಶಿವ ಹೇಳ್ತಾನಂತೆ ಮಗನಿಗೆ, ನೀನು ಸಂಚಾರ ಮುಂದುವರಿಸು, ನಾನು ಇಲ್ಲೇ ನೆಲೆ ಆಗ್ತೇನೆ ಅಂತ. ಹಾಗೆಯೇ ಮುಂದೆ ಹೋಗ್ತಾ ಅಯ್ಯಪ್ಪನಿಗೆ ಈ ಸ್ಥಳ ಇಷ್ಟ ಆಗಿ ಇಲ್ಲೇ ನೆಲೆ ಆಗುವಂಥದ್ದು. ಇದು ಒಂದು ಕತೆ ಇದರದ್ದು, ಈ ಟೆಂಪಲ್ ಇದು. ಹಾಗೆ ಇದೇ ರೀತಿ ವರ್ಷಕ್ಕೂ ಸಹ ಇಲ್ಲಿಂದ ಜಾತ್ರೆ ಟೈಮಲ್ಲಿ ಅಯ್ಯಪ್ಪನ ಮೂರ್ತಿ ಕಾಲ್ನಡಿಗೆಯಲ್ಲೇ ತ್ರಿಕ್ಕನಾಡು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಆಗುವಂಥದ್ದು. ಈ ಚಂದ್ರಗಿರಿಯಿಂದ ತ್ರಿಕ್ಕನಾಡು ಟೆಂಪಲಿಗೆ, ಶಿವ ಟೆಂಪಲಿಗೆ ಒಂದು ಅಂದಾಜು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಇರ್ಬೋದು. ಹಾಗೆ ತ್ರಿಕ್ಕನಾಡು ಶಿವ ದೇವಸ್ಥಾನದಲ್ಲಿ ವರ್ಷ ವರ್ಷ ಜಾತ್ರೆ ಆಗ್ತದಲ್ಲ, ಆ ಜಾತ್ರೆ ಟೈಮಲ್ಲಿ ಈ ಅಯ್ಯಪ್ಪ ದೇವಸ್ಥಾನದಿಂದ ಕಾಲ್ನಡಿಗೆಯಲ್ಲಿ ಮೂರ್ತಿ ಹೋಗ್ತದೆ ಅಲ್ಲಿಗೆ. ಅಲ್ಲಿ ಅಯ್ಯಪ್ಪನ ಮೂರ್ತಿ ಹೋಗಿ ಆದಮೇಲೆ ಅಲ್ಲಿ ಪೂಜೆ ಆದಮೇಲೆ ಅಲ್ಲಿ ಜಾತ್ರೆ ಸ್ಟಾರ್ಟ್ ಆಗೋದು. ಈ ಥರ ಒಂದು ಕ್ರಮ ಅವ್ರದ್ದು. ಹಾಗೆ ನೋಡಿ, ಇದು ಟೆಂಪಲಿಂದ ನಾವು ನೆಕ್ಸ್ಟ್ ಬೀಚಿಗೆ ಬಂದದ್ದು. ಇದರ ಎದುರು ತ್ರಿಕ್ಕನಾಡು ಟೆಂಪಲ್ ಇರೋದು. ನಂಗೆ ಅದು ಕ್ಯಾಪ್ಚರ್ ಮಾಡಲಿಕ್ಕೆ ಮಿಸ್ ಆಯಿತು. ಹಾಗೆ ಇನ್ನೊಂದ್ಸಲ ಯಾವಾಗಾದರೂ ಊರಿಗೆ ಹೋದಾಗ ನಾನು ನಿಮಗೆ ಅದು ಟೆಂಪಲ್ ಕಂಪ್ಲೀಟ್ ವ್ಯೂ ತೋರಿಸ್ತೇನೆ ನಾನು ಹೇಗೆ ಅಂತ, ಅದೊಂದು ವ್ಲಾಗ್ ಹಾಕ್ತೇನೆ ನಾನು. ಸೊ ಇದು ಟೆಂಪಲ್, ಇದರ ಎಕ್ಸಾಕ್ಟ್ ಆಪೋಸಿಟ್ ಟೆಂಪಲ್ ಇದೆ, ಟೆಂಪಲ್ ಮುಂದೆ ಇರುವಂಥ ಬೀಚ್ ಇದು. ನಮ್ಮ ಊರಿಗೆ ಬಂದರೆ ಉಂಟಲ್ಲ, ಬೀಚ್ ಒಂದು ಮಿಸ್ ಮಾಡಲಿಕ್ಕಿಲ್ಲ ಆಯಿತಾ. ನಿಮಗೆ ಗೊತ್ತುಂಟಲ್ಲ, ಮಂಗಳೂರು ಕೇರಳ ಸೈಡೆಲ್ಲ ಬೀಚ್ ಹೈಯೆಸ್ಟ್, ಎಲ್ಲಿ ನೋಡಿದ್ರು ಸಹ ನಿಮಗೆ ಬೀಚ್ ಒಂಥರ ಮಿನಿ ಗೋವಾ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಸಂಜೆ ಹೊತ್ತು ಬೀಚಿಗೊಂದು ಹೋಗೇ ಹೋಗ್ತೇವೆ ನಾವೆಲ್ಲ. ನೀವು ಈಗ ಬೀಚಿಗೆ ಹೋಗುವಾಗ ಉಂಟಲ್ಲ, ಒಳ್ಳೆ ಟೈಮ್ ಹೇಳಿದ್ರೆ ಒಂದು ಐದುವರೆ ನಂತರವೇ ಹೋಗಬೇಕು. ನೀವು ಈ ಮೂರು ಗಂಟೆ ನಾಲ್ಕು ಗಂಟೆಗೆಲ್ಲ ಕೆಲವರು ಹೋಗ್ತಾರೆ, ನಿಮಗೆ ಅಲ್ಲಿ ಎಂಜಾಯ್ ಮಾಡ್ಲಿಕ್ಕಂತ ಆಗೋದಿಲ್ಲ, ಯಾಕಂದರೆ ತುಂಬ ಬಿಸಿಲಿರ್ತದೆ. ಅದು ಬೇರೆ ಇದು ಸಮ್ಮರ್ ಸೀಸನ್ ಅಲ್ಲ, ಹೆವಿ ಇರ್ತದೆ ಬಿಸಿಲು, ಮೈಯೆಲ್ಲ ಸುಡ್ತದೆ. ಸೊ ಒಂದು ಐದುವರೆ ನಂತರ ನಾವು ಆ್ಯಕ್ಚುಲಿ ಹೋಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು, ಆರೂವರೆಗೆ ಹೋಗಿದ್ದು ನಾವು. ಹಾಗೆ ಮತ್ತು ಸಂಜೆ ಆಗ್ತಾ ಇರುವಾಗ ಅಲೆದು ಅಬ್ಬರ ಸಹ ಜಾಸ್ತಿ ಇರ್ತದಲ್ಲ, ಸೊ ತುಂಬ ಅಬ್ಬರ ಸಹ ಇತ್ತು ಅಲೆದು. ಅಂತೂ ಒಂದು ಎಂಜಾಯ್ಮೆಂಟ್ ಆಯಿತು ಹೋಗಿ.
ಹಾಗೆ ಇದು ಬ್ಯಾಂಗ್ಳೂರಲ್ಲೆಲ್ಲ ನಮಗೆ ಬೀಚ್ ನೋಡಲಿಕ್ಕೆ ಸಿಗುವುದಿಲ್ಲ, ಬೀಚೇ ಇಲ್ಲ ಬ್ಯಾಂಗ್ಳೂರಲ್ಲಿ, ಎಲ್ಲಿದ್ರೂ ಮಾಲ್ಸ್ ಅದು ಇದು ಅಂತ. ಹಾಗೆ ನಮ್ಮ ಬೀಚ್ ಅಂತ ನೋಡಬೇಕಾದ್ರೆ ನಮ್ಮ ಊರ ಸೈಡೇ ಬರಬೇಕು. ಸೊ ಹಾಗೆ ಬೀಚೆಲ್ಲ ತಿರುಗಾಡಿ ಮನೆಗೆ ಹೋಗ್ಬೇಕಾದ್ರೆ ಎಂಟು ಗಂಟೆ ಆಯಿತು, ಸ್ವಲ್ಪ ಲೇಟೇ ಆಯಿತು. ನಮ್ಮ ಕರಾವಳಿ ಅಂದರೆ ಹಾಗೆ ಆಯಿತಾ, ನಿಮಗಿಲ್ಲಿ ದೇವರ ಪೂಜೆ ಆಗಿರ್ಬೋದು, ದೈವಾರಾಧನೆ ನಾಗಾರಾಧನೆ ಆಗಿರ್ಬೋದು, ಮೀನು, ಸಮುದ್ರ, ಇದೇ ನಮ್ಮ ಕರಾವಳಿ ಸ್ಪೆಷಾಲಿಟಿ. ನಮಗೆ ಬ್ಯಾಂಗ್ಳೂರಿಗೆಲ್ಲ, ಬ್ಯಾಂಗ್ಳೂರಿಂದ ನಾವು ಅಪರೂಪ ಈಚೆ ಬರುವಾಗ ಉಂಟಲ್ಲ, ಏನೋ ಒಂದು ಖುಷಿ ಆಗೋದು ಆಯಿತಾ ಇದೆಲ್ಲ ನೋಡುವಾಗ. ಮತ್ತೆ ವಾಪಸ್ಸು ಬ್ಯಾಂಗ್ಳೂರಿಗೆ ಹೋಗುವಾಗ ಒಂದು ಒಂಥರ ಬೇಜಾರಾಗೋದು, ಊರು ಬಿಟ್ಟು ಹೋಗಬೇಕಲ್ಲ ಅಂತ. ಹಾಗೆ ಯಾಕಂದರೆ ಇದು ಬ್ಯಾಂಗ್ಳೂರು ಕಂಪ್ಲೀಟ್ ಲೈಫ್ ಡಿಫ್ರೆಂಟ್ ಅಲ್ಲಿ, ಇಲ್ಲಿ ಊರಿನ ಲೈಫ್ ಒಂದು ಡಿಫ್ರೆಂಟ್. ಹಾಗೆ ಸಿಗುವ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ.
ನಮ್ಮ ಚಾನೆಲಿಗೆ ಲೈಕ್ ಮಾಡಿ.